ಹಾಯ್ ಫ್ರೆಂಡ್ಸ್, oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಪಾಕಿಸ್ತಾನದ Balochistan ದಲ್ಲಿರುವಂತಹ ಭಯೋತ್ಪಾದಕ ಗುಂಪು ಜೈಷ್ ಅಲ್ ಅದ್ಲ್ ನೆಲೆಗಳನ್ನು ಗುರಿಯಾಗಿಸಿಕೊಂಡು iran ಮೊನ್ನೆ ದಾಳಿ ನಡೆಸಿದೆ. ಇರಾನ್ನ ಸರ್ಕಾರಿ ಸುದ್ದಿ ಸಂಸ್ಥೆ IRNA ಪ್ರಕಾರ ಜೈಷ್ ಅಲ್ ಅದ್ಲ್ ಮೇಲಿನ ದಾಳಿಯಲ್ಲಿ ಕ್ಷಿಪಣಿಗಳು ಮತ್ತು ಡ್ರೋನ್ಗಳನ್ನು ಬಳಸಲಾಗಿದೆ. ಇರಾಕ್ ಮತ್ತು ಸಿರಿಯಾದಲ್ಲಿ iran ಇದೇ ರೀತಿಯ ದಾಳಿ ನಡೆಸಿದ ಒಂದು ದಿನದ ನಂತರ ಪಾಕಿಸ್ತಾನದಲ್ಲಿ ಈ ದಾಳಿ ನಡೆದಿದೆ. ಪಾಕಿಸ್ತಾನದ ಗಡಿಯಲ್ಲಿ iran ನಡೆಸಿದ ಈ ದಾಳಿಯ ನಂತರ ಇಸ್ಲಾಮಾಬಾದ್ ನೆರೆಯ ದೇಶಕ್ಕೆ ಗಂಭೀರ ಪರಿಣಾಮಗಳ ಎಚ್ಚರಿಕೆಯನ್ನು ನೀಡಿದೆ. ಪಾಕಿಸ್ತಾನವು ತನ್ನ ಸಾರ್ವಭೌಮತ್ವದ ಈ ಉಲ್ಲಂಘನೆಯನ್ನ ಬಲವಾಗಿ ಖಂಡಿಸಲು ವಿದೇಶಾಂಗ ವ್ಯವಹಾರಗಳ ಸಚಿವಾಲಯಕ್ಕೆ ಇರಾನ ರಾಯಭಾರಿಯನ್ನ ಕರೆಸಿದೆ. ಆದರೆ ದೇಶವೊಂದು ಪಾಕಿಸ್ತಾನದ ಗಡಿಯೊಳಗೆ ನುಗ್ಗಿ ಈ ರೀತಿ ದಾಳಿ ನಡೆಸ್ತಾ ಇರೋದು ಇದೇ ಮೊದಲೇನಲ್ಲ. ಇದುವರೆಗೂ ಕೂಡ ಈ ಪರಮಾಣು ಶಕ್ತಿ ಇಡೀ ದೇಶಕ್ಕೆ ಎಚ್ಚರಿಕೆ ನೀಡಿದ್ದು ಬಿಟ್ರೆ ವಿಶೇಷವಾದದ್ದೇನೂ ಮಾಡಿದ್ದು ಕಂಡು ಬಂದಿಲ್ಲ. ಇನ್ನು ಇತ್ತೀಚಿನ ವರ್ಷಗಳಲ್ಲಿ ಪಾಕಿಸ್ತಾನದ ಗಡಿಯೊಳಗೆ ಅಮೆರಿಕ ಮೊದಲ ಬಾರಿಗೆ ದಾಳಿ ನಡೆಸಿತ್ತು. 2011ರ ಮೇ 2ರಂದು ಇಸ್ಲಾಮಾಬಾದ್ ಸಮೀಪದ ಅಬೋಟಾಬಾದ್ನಲ್ಲಿ ಅಲ್ ಖೈದಾ ನಾಯಕ ಒಸಾಮಾ ಬಿನ್ ಲ್ಯಾಡನ್ ಅನ್ನ ಅಮೆರಿಕ ವಿಶೇಷ ಕಾರ್ಯಾಚರಣೆಯಲ್ಲಿ ಕೊಂದಿತ್ತು. ಲಾಡನ್ ಭಯೋತ್ಪಾದಕ ಸಂಘಟನೆ ಅಲ್ ಖೈದಾ ಸಂಸ್ಥಾಪಕ ಮತ್ತು 9/11 ದಾಳಿಯ ಹೊಣೆಯನ್ನ ಅಮೆರಿಕ ಪರಿಗಣಿಸಿದೆ. ಅವನ ನಿರ್ಮೂಲನೆಯೊಂದಿಗೆ ಅಮೆರಿಕವು ತನ್ನ ಇತಿಹಾಸದಲ್ಲಿ ಅತಿದೊಡ್ಡ ಭಯೋತ್ಪಾದಕ ದಾಳಿಗೆ ಸೇಡು ತೀರಿಸಿಕೊಂಡಿತ್ತು. ಅಮೆರಿಕದ ಈ ದಾಳಿಗೆ ಸಂಬಂಧಿಸಿದಂತೆ ಪಾಕಿಸ್ತಾನದಲ್ಲಿ ಸಾಕಷ್ಟು ಕೋಲಾಹಲ ಇದ್ದಿತ್ತು. ಅಲ್ಲಿ ಆಗಿನ ಸರ್ಕಾರ ಅಮೆರಿಕದ ವಿರುದ್ಧ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿತ್ತು. ಆದರೆ ಬಾಯಿಗೆ ಬಂದಂತೆ ಮಾತನಾಡೋದನ್ನ ಬಿಟ್ಟರೆ ಪಾಕಿಸ್ತಾನಕ್ಕೆ ಏನನ್ನ ಮಾಡಲು ಕೂಡ ಸಾಧ್ಯವಾಗಲಿಲ್ಲ. ಇನ್ನು ಜಮ್ಮು ಮತ್ತು ಕಾಶ್ಮೀರದ ಪುಲ್ವಾಮಾದಲ್ಲಿ ಸಿಆರ್ಪಿಎಫ್ ಬೆಂಗಾವಲು ಪಡೆಯ ಮೇಲೆ ಭಯೋತ್ಪಾದಕ ದಾಳಿಯ ನಂತರ ಭಾರತವು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಭಯೋತ್ಪಾದಕರ ಲಾಂಚ್ ಪ್ಯಾಡ್ ಮೇಲೆ SurgicalStrike ನಡೆಸಿತು. ಭಾರತೀಯ ಸೈನಿಕರು ಗಡಿ ನಿಯಂತ್ರಣ ರೇಖೆಯನ್ನ ದಾಟಿ ಭಯೋತ್ಪಾದಕರ ಅಡಗುದಾಣಗಳನ್ನು ಧ್ವಂಸಗೊಳಿಸಿದ್ರು ಮತ್ತು ಸುರಕ್ಷಿತವಾಗಿ ಭಾರತದ ಗಡಿಗೆ ಮರಳಿದ್ರು. ಇನ್ನು ಭಾರತೀಯ ಸೇನೆಯ ಈ ಸರ್ಜಿಕಲ್ ಸ್ಟ್ರೈಕ್ನಿಂದ ಪಾಕಿಸ್ತಾನ ಬೆಚ್ಚಿ ಬಿದ್ದಿದೆ. ಉಭಯ ದೇಶಗಳ ನಡುವಿನ ಸಂಬಂಧಗಳು ಇದ್ದಕ್ಕಿದ್ದಂತೆ ಬಹಳ ಉದ್ವಿಗ್ನಗೊಂಡವು. ಯುದ್ಧ ವಿಮಾನಗಳು ಎರಡೂ ಕಡೆಯಿಂದ ಗಡಿಯಲ್ಲಿ ಸುಳಿದಾಡಲಾರಂಭಿಸಿದ್ವು. ಈ ಸಮಯದಲ್ಲಿ ಉಭಯ ದೇಶಗಳ ಯುದ್ಧ ವಿಮಾನಗಳ ನಡುವೆ ಭಾರೀ ಕಾದಾಟವು ಕಂಡುಬಂತು. ಇದರಲ್ಲಿ ಭಾರತೀಯ ವಾಯುಪಡೆಯ ವೀರ ಫೈಟರ್ ಪೈಲಟ್ ಅಭಿನಂದನ್ ಪಾಕಿಸ್ತಾನ ಆಕ್ರಮಿತ ಪ್ರದೇಶವನ್ನು ತಲುಪಿದ್ರು. ಪಾಕಿಸ್ತಾನದ ಸೇನೆ ಆತನನ್ನ ಸೆರೆ ಹಿಡಿದಿತ್ತು. ಆದರೆ ಪಾಕಿಸ್ತಾನ ಅಂತಿಮವಾಗಿ ಭಾರತದ ಮುಂದೆ ಮಂಡಿಯೂರಬೇಕಾಯಿತು ಮತ್ತು ಅಭಿನಂದನ್ ಅವರನ್ನ ಸುರಕ್ಷಿತವಾಗಿ ಭಾರತಕ್ಕೆ ಹಸ್ತಾಂತರಿಸಬೇಕಾಯಿತು. ಇನ್ನು ಪಾಕಿಸ್ತಾನದಲ್ಲಿ ತೆಹ್ರಿಕ್ ಎ ತಾಲಿಬಾನ್ ನಂತಹ ಭಯೋತ್ಪಾದಕ ಸಂಘಟನೆಗಳ ದಾಳಿಯ ನಂತರ ಅಫ್ಘಾನಿಸ್ತಾನದ ತಾಲಿಬಾನ್ ಸರ್ಕಾರದೊಂದಿಗಿನ ಅದರ ಸಂಬಂಧವು ತುಂಬಾ ಉದ್ವಿಗ್ನಗೊಳ್ತು. ಇಲ್ಲಿ ಪರಿಸ್ಥಿತಿ ಎಷ್ಟು ಹದಗೆಟ್ಟಿತು ಅಂತ ಅಂದ್ರೆ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ನಡುವಿನ ಚಮನ್ ಗಡಿಯಲ್ಲಿ ಉಭಯ ದೇಶಗಳ ಸೈನಿಕರ ನಡುವೆ ಘರ್ಷಣೆ ನಡೆದಿದೆ. ಈ ವೇಳೆ ಪಾಕಿಸ್ತಾನದಿಂದ ಅಫ್ಘಾನಿಸ್ತಾನಕ್ಕೆ ಹೋಗುವಂತಹ ರಸ್ತೆಯಲ್ಲಿ ಅಫ್ಘಾನ್ ಸೈನಿಕರು ಮನಬಂದಂತೆ ಗುಂಡಿನ ದಾಳಿ ನಡೆಸಿದ್ರು. ಈ ಗುಂಡಿನ ದಾಳಿಯಲ್ಲಿ ಇಬ್ಬರು ಪಾಕಿಸ್ತಾನಿ ನಾಗರಿಕರು ಸಾವನ್ನಪ್ಪಿದ್ರೆ ಒಂದು ಮಗು ಗಾಯಗೊಂಡಿದೆ. ಈ ವಿಚಾರದಲ್ಲಿ ಪಾಕಿಸ್ತಾನ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದು, ತಪ್ಪಿತಸ್ಥ ಯೋಧನನ್ನ ಕ್ರಿಮಿನಲ್ ಅಂತ ಪರಿಗಣಿಸಿ ಒಪ್ಪಿಸುವಂತೆ ಆಗ್ರಹಿಸಿತ್ತು. ಆದರೆ ಇಲ್ಲಿಯೂ ಪಾಕಿಸ್ತಾನ ಒಪ್ಪಲಿಲ್ಲ ಮತ್ತು ಅಫ್ಘಾನಿಸ್ತಾನ ತನ್ನ ಬೇಡಿಕೆಯನ್ನ ತಿರಸ್ಕರಿಸಿತ್ತು. ಇನ್ನು ಪಾಕಿಸ್ತಾನವು ಚೀನಾವನ್ನ ತನ್ನ ಶಾಶ್ವತ ಸ್ನೇಹಿತ ಅಂತ ಕರೀತಾ ಇದ್ರೂ ಕೂಡ ಈ ಸ್ನೇಹಿತ ಕೂಡ ಅದರ ವಿರುದ್ಧ ಕ್ರಮ ಕೈಗೊಳ್ಳುವ ಎಚ್ಚರಿಕೆಯನ್ನ ನೀಡಿದ್ದಾನೆ. ಪಾಕಿಸ್ತಾನದ Balochistan ಪ್ರಾಂತ್ಯದ ಕರಾವಳಿ ನಗರವಾದ ಗ್ವಾದರ್ನಲ್ಲಿ ಚೀನಾ ಪಾಕಿಸ್ತಾನ ಆರ್ಥಿಕ ಕಾರಿಡಾರ್ CPEC ಯೋಜನೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ ಚೀನಾದ ನಾಗರಿಕರ ಮೇಲೆ ಬಲೂಚ್ ಲಿಬರೇಷನ್ ಆರ್ಮಿ BLA ಹಲವು ಬಾರಿ ದಾಳಿ ಮಾಡಿದೆ. ಈ ದಾಳಿಯಿಂದ china ತೀವ್ರ ಕೋಪಗೊಂಡಿತ್ತು. ತನ್ನ ನಾಗರಿಕರ ಸುರಕ್ಷತೆಗೆ ಸಂಬಂಧಿಸಿದಂತೆ ಪಾಕಿಸ್ತಾನಕ್ಕೆ ಕಟ್ಟುನಿಟ್ಟಿನ ಎಚ್ಚರಿಕೆಯನ್ನು ನೀಡಿದ್ರು. ಪಾಕಿಸ್ತಾನಿ ಸೇನೆಯು ಚೀನಾದ ನಾಗರಿಕರ ಸುರಕ್ಷತೆಯನ್ನ ಖಚಿತಪಡಿಸಿಕೊಳ್ಳಲು ಸಾಧ್ಯವಾಗದಿದ್ರೆ ಮತ್ತು ಭಯೋತ್ಪಾದಕರ ವಿರುದ್ಧ ಕ್ರಮ ಕೈಗೊಳ್ಳದಿದ್ರೆ ಅದು ಸ್ವತಃ ಕ್ರಮವನ್ನು ತೆಗೆದುಕೊಳ್ತದೆ ಅಂತ china ಹೇಳಿತ್ತು. ಇನ್ನು ಸ್ನೇಹಿತರೆ, ರಷ್ಯಾ ಯುಕ್ರೇನ್ ಮತ್ತು ಇಸ್ರೇಲ್ ಹಮಾಸ್ ನಡುವೆ ನಡೀತಾ ಇರುವಂತಹ ಕದನದ ಮಧ್ಯೆ iran ಪಾಕಿಸ್ತಾನದ ಮೇಲೆ ದಾಳಿ ನಡೆಸಿದೆ. ಇರಾನ್ನ ಈ ವೈಮಾನಿಕ ದಾಳಿಯ ಬಗ್ಗೆ ಸಾಮಾಜಿಕ ಮಾಧ್ಯಮಗಳಲ್ಲಿ ವಿವಿಧ ರೀತಿಯ ಚರ್ಚೆಗಳು ನಡೀತಾ ಇವೆ. ಪಾಕಿಸ್ತಾನದ ಮೇಲಿನ iran ದಾಳಿಯ ಹಿಂದೆ ಭಾರತವಿದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಈ ದಾಳಿಯಲ್ಲಿ ಭಾರತದ ಹೆಸರು ಯಾಕೆ ಕೇಳಿ ಬರ್ತಾ ಇದೆ ಅಂತ ನಿಮ್ಗೆ ಅನುಮಾನ ಬರಬಹುದು. ಯಾಕಂತ ಅಂದ್ರೆ ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರು 2 ದಿನಗಳ iran ಪ್ರವಾಸವನ್ನ ಕೈಗೊಂಡಿದ್ರು. ಅವರು ಸೋಮವಾರ iran ಅಧ್ಯಕ್ಷ ಮತ್ತು ವಿದೇಶಾಂಗ ಸಚಿವರನ್ನ ಭೇಟಿಯಾದರು ಮತ್ತು ಒಂದು ದಿನದ ನಂತರ ಪಾಕಿಸ್ತಾನವು ದಾಳಿಗೆ ಒಳಗಾಯಿತು. ಜೈಶಂಕರ್ ಅವರ ಭೇಟಿಯ ನಂತರವೇ iran Balochistan ದ ಭಯೋತ್ಪಾದಕ ನೆಲೆಗಳ ಮೇಲೆ ಕ್ಷಿಪಣಿಗಳನ್ನು ಹಾರಿಸಿದೆ ಅಂತ ಸಾಮಾಜಿಕ ಮಾಧ್ಯಮಗಳಲ್ಲಿ ಚರ್ಚೆ ನಡೀತಾ ಇದೆ. ಇನ್ನು ಇರಾನ್ನ ಉಗ್ರ ನೆಲೆಗಳ ಮೇಲೆ ಪಾಕಿಸ್ತಾನ ಕ್ಷಿಪಣಿ ಹಾಗೂ ಡ್ರೋನ್ ದಾಳಿ ನಡೆಸಿದೆ. ಈ ಮೂಲಕ ತನ್ನ ವಿರುದ್ಧ ದಾಳಿಗೆ ಪಾಕಿಸ್ತಾನ ಸೇಡನ್ನು ತೀರಿಸಿಕೊಂಡಿದೆ. Balochistan ಪ್ರತ್ಯೇಕತಾವಾದಿ ಸಂಘಟನೆಗಳಾದ Balochistan ಲಿಬರೇಷನ್ ಫ್ರಂಟ್ ಹಾಗೂ Balochistan ಲಿಬರೇಷನ್ ಆರ್ಮಿ ಸಂಘಟನೆಯ ನೆಲೆಗಳ ಮೇಲೆ ಪಾಕಿಸ್ತಾನ ದಾಳಿ ನಡೆಸಿದೆ ಅಂತ ವರದಿಯಾಗಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.